ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. S M KHARWA ಚಾನಲಿಗೆ ತಮ್ಮನ್ನೆಲ್ಲ ಸ್ವಾಗತಿಸುತ್ತಾ ಇವತ್ತು ನಾನು ನಿಮಗೆ ಒಂದು ಹೊಸ ವಿಷಯದ ಕುರಿತು ಈ ವಿಡಿಯೋದಲ್ಲಿ ತೋರಿಸಲಿಕ್ಕಿದ್ದೇನೆ. ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ನೂರು ದಿನದ ಓದು ಆಂದೋಲನ ಈ ಒಂದು ಕಾರ್ಯಕ್ರಮ ನಡೀತಾ ಇರುವುದು ತಮಗೆಲ್ಲರಿಗೂ ತಿಳಿದಿರುವಂತಹ ವಿಷಯ. ನೂರು ದಿನದ ಓದು ಆಂದೋಲನ ಕಾರ್ಯಕ್ರಮದಲ್ಲಿ ತಾವುಗಳು ಶಾಲೆಯಲ್ಲಿ ಹಮ್ಮಿಕೊಂಡಿರುವಂತಹ ಚಟುವಟಿಕೆಗಳನ್ನು ಫೋಟೋ, ವಿಡಿಯೋ, ಪಿ ಡಿ ಎಫ್ಗಳನ್ನು ಮಾಡಿರುವಂಥದ್ದನ್ನು ವಿದ್ಯಾವಾಹಿನಿಯಲ್ಲಿ ನೀವು ಹೇಗೆ ಅಪ್ಲೋಡ್ ಮಾಡಬೇಕು ಹೇಳುವುದನ್ನು ನಾನು ಇವತ್ತು ನಿಮಗೆ ತಿಳಿಸಿಕೊಡಲಿಕ್ಕಿದ್ದೇನೆ. ಆತ್ಮೀಯರೇ, ಇಲ್ಲಿಯ ತನಕ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಒತ್ತಿ ಅಂತ ಹೇಳ್ತಾ, ನೀವು ಬೆಲ್ ಬಟನನ್ನು ಒತ್ತಿದರೆ ನಾನು ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರ್ತದೆ. ಈ ಮುಂದಿನ ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಆತ್ಮೀಯರೇ, ನೀವು ಯಾವುದಾದರೂ ಒಂದು ಬ್ರೌಸರನ್ನು ಆಯ್ಕೆ ಮಾಡಿಕೊಂಡು SCHOOL EDUCATION ಅಂತ ಟೈಪ್ ಮಾಡಿದರೆ ನಾನು ನಿಮಗೆ ಈಗ ತೋರಿಸುತ್ತಿರುವಂತಹ ಈ ಒಂದು Department of Public Instruction, Government of Karnataka ಹೇಳುವಂತಹ ಒಂದು ಪುಟ ತೆರೆದುಕೊಳ್ಳುತ್ತದೆ. ಈ ಪುಟದಲ್ಲಿ ನೀವು ವಿದ್ಯಾವಾಹಿನಿ ನೋಡ್ತೀರಿ. ಇಲ್ಲಿ ನಾನು ಕರ್ಸರನ್ನು ಇಟ್ಟಿದ್ದೇನೆ. ವಿದ್ಯಾವಾಹಿನಿ ಹೇಳುವಂತಹ ಒಂದು ಲಿಂಕನ್ನು ನೀವು ನೋಡ್ತೀರಿ. ಇದರ ಮೇಲೆ ನೀವು ಟಚ್ ಮಾಡಬೇಕು. ಆಗ ಇನ್ನೊಂದು ಪುಟ ತೆರೆದುಕೊಳ್ಳಲು ನಿಮಗೆ ಅನುಮತಿಯನ್ನು ಕೇಳುತ್ತದೆ. ನೀವು ಓಕೆ ಅಂತ ಕೊಟ್ಟಾಗ ಇನ್ನೊಂದು ಪುಟ ತೆರೆದುಕೊಳ್ತದೆ. ಹೀಗೆ ಇನ್ನೊಂದು ಪುಟ ತೆರೆದುಕೊಳ್ತದೆ. ಸಮಗ್ರ ಶಿಕ್ಷಣ ಕರ್ನಾಟಕ ವಿದ್ಯಾವಾಹಿನಿ ಹೇಳುವಂತಹ ಪೇಜನ್ನು ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಕಲಾ ಉತ್ಸವ ಇರಬಹುದು, ಆದರ್ಶ ವಿದ್ಯಾಲಯ, ಕರ್ನಾಟಕ ಪಬ್ಲಿಕ್ SCHOOL, ಶಾಲಾ ಗ್ರಂಥಾಲಯಗಳ ಬಲವರ್ಧನೆ, ಹೀಗೆ ಅನೇಕ ಪ್ರೋಗ್ರಾಮ್ಗಳನ್ನು ನೀವು ನೋಡ್ತೀರಿ. ನಿಮ್ಮ ಶಾಲೆಯ ಡೈಸ್ ಕೋಡ್, ಅದರ ಮೊದಲು ಎಚ್ ಎಂ ಹೇಳುವಂತಹ ಸ್ಮಾಲ್ ಲೆಟರ್ನಲ್ಲಿ ಹಾಕಿಬಿಟ್ಟು ಎಂಟ್ರಿಯನ್ನು ಮಾಡಿ ಎ ಒನ್ ಅಂತ ಸ್ಮಾಲ್ ಲೆಟರ್ನಲ್ಲಿ ಎ ಮತ್ತು ಒಂದು ಅಂತ ಟೈಪ್ ಮಾಡಿ ಪಾಸ್ವರ್ಡನ್ನು ಹಾಕಬೇಕು. ನಂತರ ಸೆಕ್ಯೂರಿಟಿ ಕೋಡನ್ನು ದಾಖಲು ಮಾಡಬೇಕು. ಇಲ್ಲಿ ಎಂಬತ್ತೈದು ಏಳ್ನೂರ ಅರವತ್ತೈದು ಇದನ್ನು ಹಾಕಿಬಿಟ್ಟು ಸಬ್ಮಿಟ್ ಅಂತ ಕೊಡಬೇಕು. ಹೀಗೆ ಸಬ್ಮಿಟ್ ಅಂತ ಕೊಟ್ಟಾಗ ನಿಮಗೆ ಇನ್ನೊಂದು ಪುಟ ತೆರೆದುಕೊಳ್ಳುತ್ತದೆ. ನೀವಿಲ್ಲಿ ನೋಡ್ತೀರಿ, ನೇಮನ್ನು ಕೇಳ್ತದೆ. ನೀವು ಶಾಲೆಯ ಹೆಸರನ್ನು ಎಂಟ್ರಿ ಮಾಡಬಹುದು. ಉದಾಹರಣೆಗೆ ನಾನೊಂದು ಶಾಲೆಯ ಹೆಸರನ್ನು ಹಾಕ್ತೇನೆ, L P S Kudla ಅಂತ ಹಾಕಿದ್ದೇನೆ. ಇಮೇಲ್ I ಡಿಯನ್ನು ಹಾಕಬೇಕಾಗಿದೆ. ಇದನ್ನು ಸಹ ನಾನು ಎಂಟ್ರಿಯನ್ನು ಮಾಡಿದ್ದೇನೆ. ಮುಖ್ಯ ಶಿಕ್ಷಕರ ಮೊಬೈಲ್ ನಂಬರನ್ನು ಹಾಕಬೇಕಾಗ್ತದೆ. ಮುಖ್ಯ ಶಿಕ್ಷಕರ ಮೊಬೈಲ್ ನಂಬರನ್ನು ಹಾಕಿದ್ದೇನೆ. ಓಲ್ಡ್ ಪಾಸ್ವರ್ಡನ್ನು ಕೇಳ್ತದೆ. ಈಗಾಗಲೇ ನೀವು ಸ್ಮಾಲ್ ಲೆಟರ್ ಎ ಮತ್ತು ಒನ್ ಅಂತ ಕೊಟ್ಟಿದ್ದೀರಿ. ಈಗ ನೀವು ನ್ಯೂ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಬೇಕಾಗಿದೆ. ಇಲ್ಲಿ ನ್ಯೂ ಪಾಸ್ವರ್ಡನ್ನು ನಿಮಗೆ ಯಾವ ಪಾಸ್ವರ್ಡ್ ಬೇಕು ನೆನಪಿಟ್ಟುಕೊಳ್ಳಲು ಪಾಸ್ವರ್ಡನ್ನು ನೀವು ಸೆಲೆಕ್ಟ್ ಮಾಡಬೇಕಾಗಿದೆ. ಅದನ್ನೇ ಪುನಃ ಇನ್ನೊಮ್ಮೆ ರೀಟೈಪ್ ಮಾಡಬೇಕು. ಅಂದರೆ ಎರಡನೇ ಸಲವೂ ಸಹ ಅದೇ ಪಾಸ್ವರ್ಡನ್ನು ನೀವು ರೀಟೈಪ್ ಮಾಡಬೇಕು. ಹೀಗೆ ರೀಟೈಪ್ ಮಾಡಿ ಆದ ನಂತರ ನೀವು ಇಲ್ಲಿ ಸಬ್ಮಿಟ್ ಅಂತ ಕೊಡಬೇಕು. ಸರಿಯಾದ ಮೊಬೈಲ್ ನಂಬರನ್ನು ಹಾಕಬೇಕು, ಸಬ್ಮಿಟ್ ಅಂತ ಕೊಡಬೇಕು. ಸ್ವಲ್ಪ ವೇಳೆಯನ್ನು ತೆಗೆದುಕೊಳ್ತದೆ. ನೀವು ರಿಜಿಸ್ಟರ್ ಮಾಡಿರುವಂತಹ ಮೊಬೈಲಿಗೆ ನಿಮಗೆ ಒಂದು ಒ ಟಿ ಪಿ ಬರ್ತದೆ. ಆ ಒ ಟಿ ಪಿಯನ್ನು ಇಲ್ಲಿ ದಾಖಲು ಮಾಡಬೇಕು. ದಾಖಲು ಮಾಡಿ ಸಬ್ಮಿಟ್ ಅಂತ ಕೊಡಬೇಕು. ಆವಾಗ ನಿಮಗೆ ಪಾಸ್ವರ್ಡ್ ಚೇಂಜ್ ಆದ ಬಗ್ಗೆ ಒಂದು ನೋಟಿಫಿಕೇಷನ್ ಬರ್ತದೆ. ನಿಮ್ಮ ಮೊಬೈಲ್ ನಂಬರಿಗೂ ಬಂದಿರ್ತದೆ, ನೀವು ಹಾಕಿರುವಂತಹ ಮೇಲ್ ಐ ಡಿಗೂ ಸಹ ಬಂದಿರ್ತದೆ. ಈಗ ಪುನಃ ನೀವು ಈ ಒಂದು ರೀಡಿಂಗ್ ಕ್ಯಾಂಪೇನ್ ಪೇಜಿಗೆ ಹೋಗಿಬಿಟ್ಟು ನೀವು ಇಲ್ಲಿ ಏನು ಮಾಡಬೇಕಾಗಿದೆ, ಅಪ್ಲೋಡ್ ಕಂಟೆಂಟ್ ನೋಡಿ ಇಲ್ಲಿ ಕಾಣಿಸ್ತದೆ, ಅಪ್ಲೋಡ್ ಕಂಟೆಂಟ್ ಅಂತ ಕಾಣಿಸ್ತದೆ. ಈ ರೀತಿಯಾಗಿ ಬರ್ತದೆ. ಇಲ್ಲಿ ನೀವು ನೋಡ್ತೀರಿ, ಲಾಗೌಟ್ ನೋಡ್ತೀರಿ, ಹಾಗೆ ಅಪ್ಲೋಡ್ ಕಂಟೆಂಟನ್ನು ನೋಡ್ತೀರಿ, ಹಾಗೆ ವ್ಯೂ ಕಂಟೆಂಟನ್ನು ನೋಡ್ತೀರಿ. ನೀವಿಲ್ಲಿಗ ಅಪ್ಲೋಡ್ ಕಂಟೆಂಟನ್ನು ಟಚ್ ಮಾಡಬೇಕು. ಈಗ ಇಲ್ಲಿ ನಿಮಗೆ ಒಂದು ಪೇಜ್ ಓಪನ್ ಆಗಿದೆ. ಫೋಟೋ, ವಿಡಿಯೋ ಮತ್ತು ಪಿ ಡಿ ಎಫ್ ಅನ್ನು ಅಪ್ಲೋಡ್ ಮಾಡಿ ಅಂತ ಹೇಳುವಂತಹ ಒಂದು ನಿಮಗೆ ಪೇಜ್ ಓಪನ್ ಆಗಿದೆ. ಈಗಾಗಲೇ ನೀವು ನೋಡಿದಂತೆ ಉತ್ತರ ಕನ್ನಡ ಹೇಳುವಂಥದ್ದು ಬಂದಿದೆ, ಹೊನ್ನಾವರ ಬ್ಲಾಕ್ ಬಂದಿದೆ, ಶಾಲೆಯ ಡೈಸ್ ಕೋಡು ಮತ್ತು ಇವು ಸಹ ಇಲ್ಲಿ ಬಂದಿದೆ. ಈಗ ನಾವು ನಮ್ಮ ಶಾಲೆಗಳಲ್ಲಿ ಮೂರು ಗುಂಪನ್ನು ಮಾಡಿಕೊಂಡಿದ್ದೇವೆ. ಒಂದನೇ ಗುಂಪು ಬಾಲವಾಟಿಕಾ ಗುಂಪು, ಎರಡನೇ ಗುಂಪು ಮೂರು ನಾಲ್ಕು ಐದು, ಮೂರನೇ ಗುಂಪು ಆರು ಏಳು ಎಂಟು. ಈಗಾಗಲೇ ನಮಗೆ ಎರಡು ವಾರ ಆಗಿದೆ, ಮೂರನೇ ವಾರದಲ್ಲಿ ನಾವಿದ್ದೇವೆ. ನಾವೀಗ ಒಂದನೇ ಗುಂಪನ್ನು ಆಯ್ಕೆ ಮಾಡಿಕೊಳ್ಬೇಕು, ಬಾಲವಾಟಿಕಾ ಹೇಳುವಂಥ ಗುಂಪನ್ನು ಆಯ್ಕೆ ಮಾಡ್ಕೊಳ್ಬೇಕು. ವಾರವನ್ನು ಆಯ್ಕೆ ಮಾಡ್ಕೊಳ್ಬೇಕು. ಒಂದನೇ ವಾರದಲ್ಲಿ ನಾವು ಏನು ಕಾರ್ಯಕ್ರಮ ಮಾಡಿದ್ದೇವೆ ಅನ್ನೋದನ್ನು ನಾವು ಹಾಕಬೇಕಾಗ್ತದೆ. ಇಲ್ಲಿ ಕಂಟೆಂಟನ್ನು ಸೆಲೆಕ್ಟ್ ಮಾಡಬೇಕು. ನೀವು ಈಗ ಫೋಟೋವನ್ನು ಹಾಕ್ತಾ ಇದ್ದೀರೋ, ವಿಡಿಯೋನ ಹಾಕ್ತಾ ಇದ್ದಾರೋ, ಪಿ ಡಿ ಎಮ್ ಪಿ ಡಿ ಎಫನ್ನು ಹಾಕ್ತಾ ಇದ್ದೀರೋ ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡಬೇಕು. ಫೋಟೋ ಅಂತ ಮೊದಲೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಸೆಲೆಕ್ಟ್ ಮಾಡಿದಾಗ ನಿಮಗೆ ಇಲ್ಲಿ ಫೋಟೋಕ್ಕೆ ಕೊಟ್ಟಂತಹ ಶೀರ್ಷಿಕೆ, ಉದಾಹರಣೆಗೆ ನೀವು ಮೊದಲನೇ ವಾರದಲ್ಲಿ ಗ್ರಂಥಾಲಯ ಭೇಟಿ, ನೀವು ಫೋಟೋ ಹೊಡೆದಿದ್ದು ಏನು, ಗ್ರಂಥಾಲಯಕ್ಕೆ ವಿದ್ಯಾರ್ಥಿಗಳು ಭೇಟಿಯನ್ನು ನೀಡಿದಾಗ ಹೊಡೆದಿರುವಂಥ ಫೋಟೋ, ಅದಕ್ಕೆ ನೀವು ಶೀರ್ಷಿಕೆಯನ್ನು ಕೊಡಬೇಕು, ಗ್ರಂಥಾಲಯ ಭೇಟಿ. ಎರಡನೇದು ಕವನ ರಚನೆ ಅಂತ ಇರ್ಬೋದು. ಹೀಗೆ ಯಾವ ಕಾರ್ಯಕ್ರಮವನ್ನು ಮಾಡಿಸಿದ್ದೀರೋ ಆ ಕಾರ್ಯಕ್ರಮದ ಶೀರ್ಷಿಕೆಯನ್ನು ಈ ಒಂದು ಫೋಟೋ ಇರಬಹುದು, ವಿಡಿಯೋ ಇರಬಹುದು, ಪಿ ಡಿ ಎಫ್ ಫೈಲ್ ಇರಬಹುದು, ಇವೆಲ್ಲವೂ ಸಹ ನೀವು ಶೀರ್ಷಿಕೆಯನ್ನು ಕೊಡಬೇಕು. ಹಾಗೆ ಈಗಾಗಲೇ ನೀವು ಗ್ಯಾಲರಿಯಲ್ಲಿ ಸೇವ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಕಂಟೆಂಟನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಇಲ್ಲಿ ಶೀರ್ಷಿಕೆಯನ್ನು ನಾನು ಗ್ರಂಥಾಲಯ ಭೇಟಿ ಅಂತ ನೀಡಿದ್ದೇನೆ, ಚೂಸ್ ಫೈಲ್ ಅಂತ ಕೊಡ್ತೇನೆ. ಈಗ ಈ ಒಂದು ಚೂಸ್ ಫೈಲನ್ನು ಕೊಟ್ಟಾಗ ನಾನು ಸೇವ್ ಮಾಡಿದಂತಹ ಇದಕ್ಕೆ ಅದು ಹೋಗ್ತದೆ. ಅಲ್ಲಿ ನೀವು ಯಾವುದು ಅಂತ ಹೇಳಿ ಆಯ್ಕೆಯನ್ನು ಮಾಡಿಬಿಟ್ಟು ನೀವೇನು ಮಾಡಬೇಕಾಗಿದೆ, ಓಪನ್ ಅಂತ ಕೊಟ್ಟರೆ ಇಲ್ಲಿ ಓಪನ್ ಆಗ್ತದೆ, ಅಪ್ಲೋಡ್ ಫೈಲ್ ಅಂತ ಬರ್ತದೆ. ಇಲ್ಲಿ ನೀವು ಅಪ್ಲೋಡ್ ಫೈಲ್ ಅಂತ ಮಾಡಬೇಕು. ಇದು ಬಾಲವಾಟಿಕಾ ಒಂದನೇ ಗುಂಪಿಗೆ ವಾರದ ಒಂದಾಯಿತು. ಇದಾದ ನಂತರ ವಿಡಿಯೋ, ಇದಾದ ನಂತರ ಪಿ ಡಿ ಎಫ್. ಫೋಟೋ ಎರಡು, ಎರಡು ಫೋಟೋ ಹಾಕಬೇಕು ಅಂತಂದರೆ ಮತ್ತೆ ಫೋಟೋ ಸೆಲೆಕ್ಟ್ ಮಾಡಬೇಕು, ಮತ್ತೆ ನೀವು ಏನು ಮಾಡಬೇಕು, ಶೀರ್ಷಿಕೆಯನ್ನು ಕೊಡಬೇಕು, ಮತ್ತೆ ಅಪ್ಲೋಡ್ ಮಾಡಬೇಕು, ನಂತರ ವಿಡಿಯೋವನ್ನು ಮಾಡಬೇಕು, ನಂತರ ಪಿ ಡಿ ಎಫ್ ಫೈಲನ್ನು ಮಾಡಬೇಕು. ಈ ರೀತಿ ಮೂರೂ ಕಂಟೆಂಟನ್ನು ನೀವು ಅಪ್ಲೋಡ್ ಮಾಡಿದಾಗ ಬಾಲವಾಟಿಕಾ ಹೇಳುವಂತಹ ಒಂದನೇ ಗುಂಪಿಗೆ ನೀವು ಒಂದನೇ ವಾರದ ಕಂಟೆಂಟನ್ನು ಅಪ್ಲೋಡ್ ಮಾಡಿದಂತೆ ಆಯಿತು. ಈಗ ಎರಡನೇ ಗುಂಪನ್ನು ನಾವು ತೆಗೆದುಕೊಳ್ಳೋಣ.
ಮೂರರಿಂದ ಐದನೇ ತರಗತಿ. ನೀವು ಮೂರರಿಂದ ಐದನೇ ತರಗತಿಯನ್ನು ತೆಗೆದುಕೊಂಡು ಒಂದನೇ ವಾರ ಮತ್ತು photo, P D F, video ಇವು ಮೂರನ್ನು ಅಪ್ಲೋಡ್ ಮಾಡಬೇಕು. ಹಾಗೆ ಮೂರನೇ ಗುಂಪನ್ನು ಆಯ್ಕೆ ಮಾಡಬೇಕು, ಆರರಿಂದ ಎಂಟು, ಅದಕ್ಕೆ ಒಂದನೇ ವಾರ, ಹಾಗೆ ಫೋಟೋ ಮತ್ತು ಪಿ ಡಿ ಎಫ್ ಮತ್ತು ವಿಡಿಯೋ ಶೀರ್ಷಿಕೆ ಕೊಡಬೇಕು, ಚೂಸ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು. ಇದಾದ ನಂತರ ಈಗ ನಾವು ಮತ್ತೆ ಪುನಃ ಬಾಲವಾಟಿಕವನ್ನು ಆಯ್ಕೆ ಮಾಡಬೇಕು. ಎರಡನೇ ವಾರ, ಒಂದನೇ ವಾರದಲ್ಲಿ ಈ ರೀತಿಯಾಗಿ ಮೂರನ್ನು ಪ್ರ ಪ್ರತ್ಯೇಕವಾಗಿ ಆಯ್ಕೆ ಮಾಡಿಕೊಂಡು ಪ್ರತ್ಯೇಕವಾಗಿ ನಾವು ಫೋಟೋ ವಿಡಿಯೋವನ್ನು ಅಪ್ಡೇಟ್ ಮಾಡಾಯಿತು. ಈಗ ನಾವು ಬಾಲವಾಟಿಕಾ ಒಂದನೇ ಗುಂಪಿಗೆ ಎರಡನೇ ವಾರದ ಫೋಟೋ, ವಿಡಿಯೋ ಮತ್ತು ಪಿ ಡಿ ಎಫ್ ಅನ್ನು ನಾವು ಅಪ್ಲೋಡ್ ಮಾಡ್ತಾ ಇದ್ದೇವೆ. ಇಲ್ಲೂ ಸಹ ಹಾಗೆ ನೀವೇನು ಮಾಡಬೇಕು, ಇವಕ್ಕೆ ಶೀರ್ಷಿಕೆಯನ್ನು ಕೊಡಬೇಕು, ಚೂಸ್ ಫೈಲ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು. ಹೀಗೆ ಮೂರೂ ತಂಡಗಳಿಗೂ, ಎರಡನೇ ತಂಡ ಹಾಗೂ ಮೂರನೇ ತಂಡ, ಎರಡನೇ ವಾರದಲ್ಲಿ ನೀವು ಅವುಗಳನ್ನು ಅಪ್ಲೋಡ್ ಮಾಡಬೇಕು. ಈಗ ನಾವು ಮೂರನೇ ವಾರದಲ್ಲಿದ್ದೇವೆ. ಆವಾಗ ಪುನಃ ಬಾಲವಾಟಿಕವನ್ನು ಆಯ್ಕೆ ಮಾಡ್ಕೊಳ್ಬೇಕು, ವಾರ ಮೂರು ಅಂತ ಸೆಲೆಕ್ಟ್ ಮಾಡಬೇಕು, ಫೋಟೋವನ್ನು ಸೆಲೆಕ್ಟ್ ಮಾಡಬೇಕು. ಎರಡು ಫೋಟೋ ಆದರೆ ಎರಡು ಸಲ ಮಾಡಬೇಕು, ವಿಡಿಯೋ ಎರಡಿದ್ದರೆ ಎರಡು ಸಲ ಮಾಡಬೇಕು, ಪಿ ಡಿ ಎಫ್ ಫೈಲ್ಗಳು ಎರಡಿದ್ದರೆ ಎರಡು ಸಲ ಮಾಡಬೇಕು. ಮತ್ತು ಪುನಃ ಅದಕ್ಕೆ ಈ ಸಲ ಬೇರೆ ಕವನ ಓದುವುದು, ನೀವು ಯಾವ ಚಟುವಟಿಕೆಯನ್ನು ಮಾಡಿಸಿದ್ದೀರೋ ಆ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಶೀರ್ಷಿಕೆಯನ್ನು ಕೊಡಬೇಕು, ಅದನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಹೀಗೆ ಪ್ರತಿ ವಾರವೂ ಸಹ ನೀವು ಮಾಡಿರುವಂತಹ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಇದಾದ ನಂತರ ನೀವು ಇಲ್ಲಿ ವ್ಯೂ ಕಂಟೆಂಟ್ ಅಂತ ನೋಡ್ಬೋದು. ನೀವು ಅಪ್ಲೋಡ್ ಮಾಡಿರುವಂಥದ್ದನ್ನು ನೀವು ನೋಡ್ಬೋದು. ನೋಡಿ, ಫೋಟೋ, ವಿಡಿಯೋ ಮತ್ತು ಪಿ ಡಿ ಎಫ್ಗಳನ್ನು ನೀವು ಇಲ್ಲಿ ವೀಕ್ಷಿಸ್ಬೋದು. ನೋಡಿ, ಬೇರೆ ಒಂದು ಶಾಲೆಯಲ್ಲಿ ಅಪ್ಲೋಡ್ ಮಾಡಿದ್ದನ್ನು ನೀವಿಲ್ಲಿ ಕಾಣ್ಬೋದು. ಈ ರೀತಿಯಾಗಿ ಫೋಟೋಗಳನ್ನು ಅವರು ಅಪ್ಲೋಡ್ ಮಾಡಿದ್ದಾರೆ, ಪ್ರತಿ ವಾರಕ್ಕೆ ಸಂಬಂಧಪಟ್ಟಂತೆ ಅಪ್ಲೋಡ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಅನೇಕ ಪೇಜ್ಗಳಿದ್ದಾವೆ. ಹೀಗೆ ಅವು ಒಂದೊಂದಾಗಿ ಬರ್ತಾನೆ ಹೋಗ್ತದೆ. ವಿಡಿಯೋಗಳನ್ನು ಸಹ ವೀಕ್ಷಿಸ್ಬೋದು, ಫೋಟೋಗಳನ್ನು ಸಹ ವೀಕ್ಷಿಸ್ಬೋದು. ಈ ರೀತಿಯಾಗಿ ನೀವು ಇಲ್ಲಿ ಇದನ್ನು ಕಾಣ್ತೀರಿ. ಈ ರೀತಿಯಾಗಿ ಅಪ್ಲೋಡ್ ಮಾಡಿದರೆ ನಮ್ಮ ಶಾಲೆಯಲ್ಲಿ ನಾವು ಮಾಡಿದಂತಹ ನೂರು ದಿನದ ಓದು ಅಭಿಯಾನದ ಈ ಒಂದು ಕಾರ್ಯಕ್ರಮದ ಚಟುವಟಿಕೆಯನ್ನು ಅಪ್ಲೋಡ್ ಮಾಡಿದಂತೆ ಆಗ್ತದೆ. ಈ ಅಪ್ಲೋಡ್ ಮಾಡಿ ಆದ ನಂತರ ನೀವು ಪುನಃ ಇಲ್ಲಿ ಹೋಗಿ ಲಾಗೌಟ್ ಅಂತ ಕೊಡ್ತೀರಿ. ಆವಾಗ ಲಾಗೌಟ್ ಆಗ್ತದೆ. ಇಲ್ಲಿಯ ತನಕ ನನ್ನ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ತನಕ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.